Praise Lord. ಪ್ರಿಯರಾದ ದೇವ ಮಕ್ಕಳು, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಈಗ ನಾವು ನಿಂತಿರುವ ಈ ಮರ ಅಂಜೂರದ ಮರ. ಈ ಅಂಜೂರದ ಮರದ ಹಣ್ಣುಗಳನ್ನು ನೀವು ನೋಡಬಹುದು. ಇದನ್ನು ತಳದವರೆಗೂ ನೋಡುವುದಾದರೆ ಎಷ್ಟೋ ಹಣ್ಣುಗಳು ಹಣ್ಣಾಗದೆ ಬಿದ್ದಿರುವುದನ್ನು ನಾವು ನೋಡಬಹುದು. ಮರ ತುಂಬ ಹಸಿರಾಗಿದೆ ಮಾತ್ರವಲ್ಲ, ಅದು ಮರದಲ್ಲಿ ತುಂಬ ಅದರ ಅಂಜೂರದ ಕಾಯಿಗಳು ಬಿಡಲ್ಪಟ್ಟಿದೆ. ಆದರೆ ಅರ್ಧರ ಅರ್ಧ ಭಾಗದಷ್ಟು ಹಣ್ಣುಗಳು ಕೂಡ ವ್ಯರ್ಥವಾಗಿ ಹೋಗಿದೆ. ಯಾವುದು ಕೂಡ ತಿನ್ನುವುದಕ್ಕಾಗಲಿ ಅಥವಾ ಅದನ್ನು ಒಣಗಿಸುವುದಕ್ಕಾಗಲಿ ಕೂಡ ಉಪಯೋಗವಾಗದಂಥ ಸ್ಥಿತಿಯಲ್ಲಿ ಈ ಮರದ ಈ ಅಂಜೂರದ ಕಾಯಿಗಳು ಬಿದ್ದು ಹೋಗಿವೆ. ಯೇಸು ಕ್ರಿಸ್ತನು ಇದೇ ಅಂಜೂರದ ಮರವನ್ನು ಆತನು ಜೀವಿಸಿದ ಕಾಲದಲ್ಲಿ ಸಂಧಿಸಿದನು. ಇದರ ಹಣ್ಣುಗಳನ್ನು ತಿನ್ನುವುದಕ್ಕಾಗಿ ಬಯಸಿದನು. ಆದರೆ ಆ ಮರ ಹಸಿರಾಗಿತ್ತು, ಅದರಲ್ಲಿ ಕಾಯಿಗಳು ಬಿಡಲ್ಪಟ್ಟಿತ್ತು. ಆದರೆ ಅದರ ಒಂದು ಹಣ್ಣು ಕೂಡ ಯೇಸು ಕ್ರಿಸ್ತನಿಗೆ ಸಿಗಲಿಲ್ಲ. ಅದರಿಂದನೇ ಆ ಮರವನ್ನು ನೋಡಿ ಯೇಸು ಕ್ರಿಸ್ತನು ಶಪಿಸಿದರು. ದೇವರ ಮಕ್ಕಳೇ, ಇವತ್ತು ಈ ವಿಡಿಯೋವನ್ನು ನೋಡುತ್ತಿರುವಂಥ ನಮ್ಮ ಜೀವಿತದಲ್ಲಿ ಕೂಡ ಈ ಅಂಜೂರದ ಮರದ ಹಾಗೆ ತುಂಬ ಹಸಿರಾಗಿರಬಹುದು ಅಥವಾ ಅದರಲ್ಲಿ ತುಂಬ ಕಾಯಿಗಳು ಕೂಡ ಬಿಟ್ಟಿರಬಹುದು. ಆದರೆ ಅದರಲ್ಲಿರುವ ಕಾಯಿಗಳು ತಿನ್ನುವುದಕ್ಕೆ ಯೋಗ್ಯವಲ್ಲದ ಸ್ಥಿತಿಯನ್ನು ನಾವು ನೋಡುವ ಹಾಗೆ ಅನೇಕರು ಕೂಡ ಯೇಸು ಕ್ರಿಸ್ತನು ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 16ನೇ ವಾಕ್ಯ, ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ, ನೀವು ನನ್ನನ್ನು ಆರಿಸಿಕೊಂಡಿಲ್ಲ. ನೀವು ಹೊರಟು ಹೋಗಿ ಫಲ ಕೊಡಬೇಕೆಂತಲೂ ನೀವು ಕೊಡುವ ಫಲ ನಿಲ್ಲುವಂಥದ್ದಾಗಬೇಕು. ನಾವು ಕೊಡುವಂಥ ಫಲಗಳು ಕೂಡ ಅದು ನಿಲ್ಲುವಂಥದ್ದಾಗಬೇಕು. ಅಥವಾ ಈ ಮರದ ಹಣ್ಣುಗಳು ತಿನ್ನುವುದಕ್ಕೆ ಯೋಗ್ಯವಲ್ಲದೆ ಅದರ ಅನೇಕ ಹಣ್ಣುಗಳು ವ್ಯರ್ಥವಾಗಿ ಬಿದ್ದು ಹಾಳಾಗಿರುವ ಹಾಗೆ ನಮ್ಮಲ್ಲೂ ಕೂಡ ಅನೇಕ ನಾವು ಫಲ ಕೊಡ್ತೇವೆ. ಆದರೆ ಅವರು ನಿಲ್ಲುವಂಥ ಫಲವನ್ನು ಕೊಡಲಿಕ್ಕೆ ಅಥವಾ ತಿನ್ನುವುದಕ್ಕೆ ಯೋಗ್ಯವಾದ ಫಲವನ್ನು ಕೊಡಲಿಕ್ಕೆ ಸಾಧ್ಯವಾಗದ ಸ್ಥಿತಿಯಲ್ಲಿದ್ದೇವೆ. ಬದಲಾಯಿಸಿಕೊಳ್ಳೋಣ, ಒಪ್ಪಿಸಿಕೊಳ್ಳೋಣ, ದೇವರ ಸಮ್ಮುಖದಲ್ಲಿ ಬೇಡಿಕೊಳ್ಳೋಣ. ನಾವು ದೇವರೇ ನಿನಗಾಗಿ ನಿಲ್ಲುವಂಥ ಫಲ ಕೊಡುವಂತೆ ಆಶೀರ್ವಾದ ಮಾಡೆಂಬುದಾಗಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you. Have a nice day.